Coastal Traders ಸ್ವಾಗತ. ಆಕ್ಚುಲ್ ಆಗಿ ಇವತ್ತು ತುಂಬಾ ಇನ್ನೊಂದು ಇಂಪಾರ್ಟೆಂಟ್ ಟಾಪಿಕ್ ಏನು ಅಂತ ಹುಡುಕ್ತಾ ಇದ್ದಾಗ ಟೆಲಿಗ್ರಾಮ್ ಅಲ್ಲಿ ಎಲ್ಲರೂ ಮೆಸೇಜ್ ಮಾಡಿದಂತಹ ಟಾಪಿಕ್ ಏನಂತ ಹೇಳಿದ್ರೆ ಸೈಡ್ ವೇಸ್ ಮಾರ್ಕೆಟ್ ಅನ್ನ ಕಂಡುಹಿಡಿಯೋದು ಹೇಗೆ ಅಂತ. ಸೊ ಸೈಡ್ ವೇಸ್ ಮಾರ್ಕೆಟ್ ಅನ್ನ ಕಂಡುಹಿಡಿಯೋ ಒಂದು ಮೆಥಡಾಲಜಿ ನಿಮ್ಗೆ ತಿಳಿಸಿಕೊಡೋಣ ಅಂತ ಬಂದಿದ್ದೀನಿ. ಸೊ ಕೊನೆವರೆಗೂ ಮಿಸ್ ಮಾಡದೆ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಮ್ಮ ಚಾನೆಲ್ ಅನ್ನ ಬೆಳೆಸುವಂತ ಜವಾಬ್ದಾರಿಯನ್ನ ವಹಿಸ್ಕೊಳ್ಳಿ, ಓಕೆನಾ? ಸೊ ಈಗ ನೋಡಿ, ಆಕ್ಚುಲ್ ಆಗಿ ನಮ್ಗೆ ಮಾರ್ಕೆಟ್ ಅಲ್ಲಿ ನಾವೀಗ ಝೋನ್ ಹಾಕಿದೇನು ಹನ್ನೆರಡು ಗಂಟೆಗಿಂತ ಕೆಳಗಿದ್ರೆ ನಾವು ಯಾವ ಕಡೆ ಇರಬೇಕು? ಪುಟ್ ಸೈಡ್ ಅಲ್ಲೇ ಇರಬೇಕು. ಸೊ ಕಾಲ್ ಎಷ್ಟು ಬೇಕಾದ್ರೂ ಮೇಲ್ಗಡೆ ಬಂದಿರ್ಲಿ, ಏನ್ ಬೇಕಾದ್ರೂ ಆಗ್ಲಿ, ಬಟ್ ಇದು ನಮ್ಮ ಟ್ರೇಡ್ ಅಲ್ಲ. ಓಕೆ, ನಾವು ನಮ್ಮ ಪುಟ್ ಸೈಡ್ ಅಲ್ಲಿ ನಾವು ಗಮನದಲ್ಲಿ ಇದೀವಿ. ಸೊ ಈಗ ನಾವೀಗ ಸೈಡ್ ವೇಸ್ ಅನ್ನ ಕಂಡುಹಿಡಿಯೋದು ಹೇಗೆ ಅಂತ ಸಿಂಪಲ್ ಆಗಿ ಇಟ್ಕೊಳ್ಳಿ, ತುಂಬಾ ಕಾಂಪ್ಲಿಕೇಟ್ ಮಾಡ್ಕೊಬೇಡಿ. ಅಂಡ್ ನಾವು ಯಾವಾಗ್ಲೂ ಸಿಂಪಲ್ ಸಿಟಿಗೆ ವರ್ಕ್ ಮಾಡುವಂತವ್ರು, ಓಕೆನಾ? ಈಗ ಈ ಝೋನ್ ತೆಗಿಯೋಣ. ಸೊ ಈಗ ಏನಂತ ಹೇಳಿದ್ರೆ ಫಸ್ಟ್ ಕ್ಯಾಂಡಲ್ ಆಗುತ್ತೆ, ಓಕೆನಾ? ಫಸ್ಟ್ ಕ್ಯಾಂಡಲ್ ಆದಾಗ ನೀವೇನ್ ಮಾಡ್ಬೇಕು, ಆ ಫಸ್ಟ್ ಕ್ಯಾಂಡಲ್ಗೆ ಹೈ ಮತ್ತೆ ಲೋಗೆ ಮಾರ್ಕ್ ಮಾಡಿ. ಅಷ್ಟಕ್ಕೆ ಅಷ್ಟೇ ಇರೋದು, ಹೈ ಮತ್ತೆ ಲೋ, ಹೈ ಅಂಡ್ ಲೋ. ನೀವು ಯಾವ ಕಲರ್ ಅಲ್ಲಿ ಬೇಕಿರೋ ಹಾಕೊಳ್ಳಿ, ಹೈ ಮತ್ತೆ ಲೋ ಮಾರ್ಕ್ ಮಾಡಿ, ಓಕೆನಾ? ಸೊ ಇದು ಮಾರ್ಕ್ ಮಾಡಿ ಮಾರ್ಕೆಟ್ ಮೇಲ್ಗಡೆ ಕ್ಲೋಸ್ ಕೊಟ್ರೆ ಯಾವ್ದಾದ್ರು ಸರಿ, ಹೈ ಅಲ್ಲಾದ್ರೂ ಸರಿ ಲೋ ಅಲ್ಲಾದ್ರೂ ಸರಿ, ಕ್ಲೋಸಿಂಗ್ ಕೊಟ್ಟ ಮೇಲೆ ಕ್ಲೋಸಿಂಗ್ ಕೊಟ್ಟ ಮೇಲೆ ಮಾರ್ಕೆಟ್ ವಿತ್ ಇನ್ one hour, ನೀವು ಒನ್ ಅವರ್ ನೋಡ್ತಾ ಇರೋದು ಕರೆಕ್ಟ್ ಅಲ್ವಾ? ವಿತ್ ಇನ್ ಒನ್ ಅವರ್ ಅಲ್ಲಿ ಏನಾಗ್ಬೇಕು, ಮಾರ್ಕೆಟ್ ಕ್ಲೋಸಿಂಗ್ ಕೊಟ್ಟ ಮೇಲಿಂದ ಆ ಒಂದು ಬ್ರೇಕ್ ಆದಂತಹ ಕ್ಯಾಂಡಲ್ ಅಥವಾ ಕ್ಲೋಸಿಂಗ್ ಕೊಟ್ಟಂತಹ ಕ್ಯಾಂಡಲಿನ ಹೈ ಬ್ರೇಕ್ ಆಗಿ ಹೋದ್ರೆ ನೀವು ಪಾಸ್, ಅಂದ್ರೆ ಅದು ಸ್ವಲ್ಪ ಮೊಮೆಂಟಮ್ ಇರುತ್ತೆ ಅಂತ. ಯಾವಾಗ ಅದು ಮಾಡ್ದೇನೆ ಆ ಬ್ರೇಕ್ ಆದ ಕ್ಯಾಂಡಲಿನ ಕೆಳಗಡೆನೆ ಕ್ಲೋಸ್ ಆಗುತ್ತೋ ಆವಾಗ ಅದು ಸೈಡ್ ವೇಸಿಗೆ ಬಂದು ಕೂತ್ಕೊಳ್ಳುತ್ತೆ, ಮೇಲೆ ಮುಂದೆ ಹೋಗಲ್ಲ. ಅರ್ಥ ಮಾಡ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಅಂದ್ರೆ ಒಂಬತ್ತು ಕಾಲ್ ಕ್ಯಾಂಡಲಿನ ಹೈ ಮತ್ತೆ ಲೋ ಮಾರ್ಕ್ ಮಾಡ್ಕೊಳ್ಳಿ. ಯಾವ್ದಾದ್ರು ಒಂದು ಕಡೆ ಬ್ರೇಕ್ ಆದ ನಂತರ ಮಾರ್ಕೆಟ್ ನೆಕ್ಸ್ಟ್ ಒನ್ ಎರಡು ಕ್ಯಾಂಡಲ್ ಒಳಗೆ ಅದು ಮೂವ್ಮೆಂಟ್ ಅನ್ನ ಸ್ಟಾರ್ಟ್ ಮಾಡಬೇಕು. ಇಲ್ಲ ಕೆಳಗಡೆ ಬಂದು ಕ್ಲೋಸ್ ಕೊಟ್ರೆ, ಅದ್ರ ಓಪನಿಂಗ್ ಅನ್ನ ಕ್ಲೋಸ್ ಕೊಟ್ಟು ಕೆಳಗೆ ಕ್ಲೋಸ್ ಕೊಡ್ತು ಅಂತ ಹೇಳಿದ್ರೆ ನೀವು ಕ್ಲಿಯರ್ ಆಗಿರ್ಬೋದು ಇದು ಮೂವ್ಮೆಂಟ್ ಆಗಲ್ಲ ಅಂತ. ಏನ್ ರೀಸನ್? ರೀಸನ್ ಇಷ್ಟೇ. ಈಗ ಫಾರ್ ಎಕ್ಸಾಂಪಲ್ ನಾವು ಫಸ್ಟ್ ಕ್ಯಾಂಡಲ್ ಅನ್ನ ಮಾರ್ಕ್ ಮಾಡಿದ್ವಿ, ನಮ್ದು ಇಂಪಾರ್ಟೆಂಟ್ ಕ್ಯಾಂಡಲ್ ಅಂತ ಇಟ್ಕೊಳ್ಳೋಣ. ಸೊ ಇದನ್ನ ಬ್ರೇಕ್ ಮಾಡಿ ಹೊರಗೆ ಬಂದು ಕ್ಲೋಸ್ ಕೊಟ್ಟಿದ್ದಾನೆ ಅಂದ್ರೆ ಅವನ ಹತ್ರ ಸ್ಟ್ರೆಂತ್ ಏನಾಗಿರ್ಬೇಕು? ಸ್ಟ್ರೆಂತ್ ಸ್ಟ್ರಾಂಗ್ ಇರಬೇಕು, ಕರೆಕ್ಟ್ ಅಲ್ವಾ? ಸ್ಟ್ರೆಂತ್ ಸ್ಟ್ರಾಂಗ್ ಇದ್ದಾನೆ ಅಂತ ಆದ್ಮೇಲಿಂದ ಅವನು ಯಾವುದೇ ಕಾರಣಕ್ಕೂ ಅವನ ಓಪನಿಂಗ್ ಅನ್ನ ದಾಟಕ್ಕೆ ಬಿಡಬಾರ್ದು. ಬೇಕಾದ್ರೆ ಕಡ್ಡಿ ಆಗ್ಲಿ, ಅಂದ್ರೆ ಕಡ್ಡಿ ಬಂದು ಈಗ ಬಂದು ಮೇಲ್ಗಡೆ ಹೋಗಿ ಕ್ಲೋಸ್ ಕೊಡ್ಲಿ, ತೊಂದ್ರೆ ಇಲ್ಲ. ಆದ್ರೆ ಯಾವುದೇ ಕಾರಣಕ್ಕೂ ಕೆಳಗೆ ಕ್ಲೋಸ್ ಆಗ್ಲಿಕ್ಕೆ ಬಿಡಬಾರ್ದು. ಆವಾಗ ಮಾತ್ರ ನೀವು ಕ್ಲಿಯರ್ ಆಗಿ ಹೇಳ್ಬೋದು ಮಾರ್ಕೆಟು ಅಲ್ಲಿ ಸಸ್ಟೈನ್ ಆಗ್ತಾ ಇದೆ. ಇಲ್ಲದೆ ಸಸ್ಟೈನ್ ಆಗ್ತಿಲ್ಲ ಅಂದ್ರೆ ಏನಾಗುತ್ತೆ, ಮಾರ್ಕೆಟು ಆಚೆ ಈಚೆ ಮಾಡ್ಕೊಂಡು ಹೋಲ್ಡ್ ಅಲ್ಲಿ ಇರುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ನೆಕ್ಸ್ಟ್ ಅದಕ್ಕಿಂತ ಪ್ರೀವಿಯಸ್ ಡೇ ನೋಡೋಣ, ಓಕೆನಾ? ನೋಡಿ, ಇದು ಪ್ರೀವಿಯಸ್ ಡೇ. ಅದ್ರಲ್ಲಿ ನೋಡಿ ಹದಿನೈದು ನಿಮಿಷದ್ದು, ಓ ಸಾರಿ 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 ಸಾರಿ.
ಓಕೆನಾ? ನೋಡಿ, ಇದು ಹದಿನೈದು ನಿಮಿಷದ್ದು ಬ್ರೇಕ್ ಆಗ್ಲಿಕ್ಕೆ ಯಾವ್ದು ಬ್ರೇಕ್ ಆಗಿಲ್ಲ. ಸೊ ಇದ್ರಲ್ಲಿ ಬರಲ್ಲ. ಇಲ್ಲಿ ನೋಡಿ, ಇಲ್ಲಿ ಬಂದಿದೆ, ಇಲ್ಲಿ ಬ್ರೇಕ್ ಆಗಿದೆ, ಇದು ಬ್ರೇಕ್ ಆಗಿ ಕ್ಲೋಸ್ ಕೊಟ್ಟಿದೆ, ಕರೆಕ್ಟ್ ಅಲ್ವಾ? ಕ್ಲೋಸ್ ಕೊಟ್ಟ ಮೇಲೆ ಯಾವುದೇ ಕಾರಣಕ್ಕೂ ಇದನ್ನು ದಾಟಬಾರ್ದು. ಅವನು ದಾಟಿ ಒಳಗೋಗಿ ಕೂತ್ಕೊಂಡ ಅಂದ್ರೆ ಮಾರ್ಕೆಟ್ ಅವತ್ತು ಸೈಡ್ ವೇಸ್ ಇರುತ್ತೆ. ಅದಿಲ್ಲದೆ ಇರೋದ್ರಿಂದ ಏನಾಯ್ತು, ಮಾರ್ಕೆಟು ಒಂದೇ ಸೈಡ್ ಮೂಮೆಂಟಮ್ ಅನ್ನ ಕೊಟ್ಟಿದೆ. ಅದೇ ತರ ನಾವು ಅದಕ್ಕಿಂತ ಒಂದ್ ಎರಡು ದಿವಸದ್ದು ನೋಡೋಣ, ಯಾವ ದಿವಸ ಸೈಡ್ ವೇಸ್ ಆಗಿದೆಯೋ ಅವತ್ತಿಗೆ ಮಾರ್ಕ್ ಮಾಡೋಣ. ನೋಡಿ ಇಲ್ಲಿ ಓಕೆ, ನೋಡಿ ಇಲ್ಲಿ ಕ್ಲೋಸಿಂಗ್ ಆಗಿದೆ. ಆದ್ಮೇಲಿಂದ ನೋಡಿ ಇದ್ರದ್ದು ಓಪನಿಂಗ್ ಅಂತ ದಾಟ್ಲಿಲ್ಲ. ಸೊ ಮಾರ್ಕೆಟ್ ಮೇಲೆ ಸೈಡ್ ಅಲ್ಲಿ ಇತ್ತು ಹೊರತು ಯಾವುದೇ ಕಾರಣಕ್ಕೂ ಕೆಳಗ್ ಬರ್ಲಿಲ್ಲ. ನೀವು ಡೈರೆಕ್ಷನ್ ಅಲ್ಲಿ ಕೂತಿದ್ರು ಸಹ ಅದು ಮೂಮೆಂಟಮ್ ಅನ್ನ ಕೊಡುತ್ತೆ. ಓಕೆನಾ? ಯಾವುದೇ ಕಾರಣಕ್ಕೂ ಅದು ಬ್ರೇಕ್ ಆಗಿದ್ದ ಕ್ಲೋಸಿಂಗ್ ಅನ್ನ ಕೊಡಬಾರ್ದು. ಇಲ್ಲಿ ಕೊಟ್ಟಿದೆ ನೋಡಿ, ಇದು ಕ್ಯಾಂಡಲು, ಇದು ಬ್ರೇಕ್ ಆಗಿ ಕ್ಲೋಸ್ ಕೊಟ್ಟಂತಹ ಕ್ಯಾಂಡಲ್ ಇದು, ಇದ್ರ ಓಪನಿಂಗ್ ಇಲ್ಲಿದೆ. ಅದನ್ನ ಯಾವಾಗ ಬ್ರೇಕ್ ಆಗಿ ಕೆಳಗಡೆ ಕ್ಲೋಸ್ ಕೊಟ್ಟ ಮುಗೀತು. ಅವತ್ ನೋಡಿ ಎಲ್ಲ ಫುಲ್ ಡೋಜಿ ಡೋಜಿ ಎಲ್ಲ ಕಡ್ಡಿ ಕಡ್ಡಿಗಳಿದೆ. ಅಂದ್ರೆ ಮಾರ್ಕೆಟ್ಗೆ ಏನಾಯ್ತು, ಈ ಕಡೆ ಇರೋ ಸ್ಟ್ರೆಂತ್ ರಿಟರ್ನ್ ಬಂತು. ಸೊ ಈಗ ಇಲ್ಲಿ ರಿಟರ್ನ್ ಅಲ್ಲಿ ಏನಾಯ್ತು, ಮಾರ್ಕೆಟ್ ಈ ಕಡೆನೂ ಮೂವ್ ಆಗ್ತಿಲ್ಲ, ಈ ಕಡೆನೂ ಮೂವ್ ಆಗ್ತಿಲ್ಲ. ಸೊ ಇದು ಒಂದು ಮೆಥಡಾಲಜಿ, ಇದು ಒನ್ ಆಫ್ the methodology. ಇದೇ ಒಂದು ಮೆಥಡಾಲಜಿ ಅಲ್ಲ, ಇದು ಒನ್ ಆಫ್ the methodology. ನಾನು ಯಾಕೆ ನಿಮ್ಗೆ ಇದನ್ನೇ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವೀಗ ಮಾರಕ್ ಕೊಡ್ತಿರೋದೇನು ಒನ್ ಅವರ್ ಝೋನ್ ಅಲ್ಲಿ ಮಾಡ್ತಾ ಇದ್ದೀವಿ, ಕರೆಕ್ಟ್ ಅಲ್ವಾ? ಒನ್ ಅವರ್ ಝೋನ್ ಅಲ್ಲಿ ಮಾಡ್ತಿರ್ಬೇಕಾದ್ರೆ ನಾವೇನ್ ನೋಡ್ಬೇಕು, ಒನ್ ಅವರ್ ಝೋನ್ ಅಲ್ಲಿ ನೋಡಿ, ಒನ್ ಅವರ್ ಝೋನ್ ಅಲ್ಲಿ ನಾವು ನೋಡ್ತಾ ಇರ್ಬೇಕಾದ್ರೆ ಅದಕ್ಕೆ ರಿಲೇಟೆಡ್ ಆಗಿ ನಾವು ಇದ್ರಿಂದ ಆದ್ರೆ ಖಂಡಿತವಾಗ್ಲೂ ನಾವು ಪಾಸ್ ಆಗ್ತೀವಿ. ಅದು ಬಿಟ್ಟು ನಾನು ನಿಮ್ಗೆ ತಿರ್ಗಾ ಹೊಸ ಸ್ಟ್ರಾಟಜಿ, ಬೇರೆ ಸ್ಟ್ರಾಟಜಿ, ಬೇರೆ ಸ್ಟ್ರಾಟಜಿ ಕೊಡ್ತಾ ಹೋದ್ರೆ ನೀವೇನ್ ಮಾಡ್ತೀರಿ ಅಂದ್ರೆ ಯಾವ್ದಲ್ಲೂ ಪರ್ಫೆಕ್ಟ್ ಆಗಲ್ಲ. ಸೊ ಈಗ ನಾವು ಒನ್ ಅವರ್ ಝೋನ್ ತಗೊಂಡ್ ನೋಡಿ, ಒನ್ ಅವರ್ ಟ್ರೇಡ್ ಮಾಡಲ್ಲ. ಒನ್ ಅವರ್ ಝೋನ್ ಆದ್ಮೇಲಿಂದ ನೋಡಿ ಮಾರ್ಕೆಟ್ ಒನ್ ಅವರ್ ಝೋನಿನ ಹೊರಗಡೆ ಹೋಗ್ಲೇ ಇಲ್ಲ. ಓಕೆನಾ? ಇದು ಒನ್ ಅವರ್ ಝೋನಿನ ಕೊನೆಯ ಕ್ಯಾಂಡಲ್, ಕೊನೆ ಕ್ಯಾಂಡಲ್ನ ಲೋ ಅನ್ನ ಬ್ರೇಕ್ ಮಾಡ್ಲೇ ಇಲ್ಲ. ಸೊ ಈಗ ಏನಾಯ್ತು, ಮಾರ್ಕೆಟು ಅದೇ ಝೋನ್ ಅಲ್ಲಿ ಸ್ಟಕ್ ಆಯ್ತು. ಇಂಥದನ್ನ ನೀವು ನೋಡಿ ಹುಡುಕಿ ಮಾಡ್ಬೋದು. ಈಗ ಹದಿನೈದು ನಿಮಿಷದ ಒಂದು ಹೇಳಿದೆ, ಅದಾದ್ಮೇಲಿಂದ ಒಂದ್ ವೇಳೆ ಸೀದಾ ಹೋಗಿ ಅದಾದ್ಮೇಲೆ ಮಧ್ಯಾಹ್ನ ಮೇಲಿಂದ ಸೈಡ್ ವೇಸ್ ಆದ್ರೆ ಏನ್ ಮಾಡೋದು ಅಂದ್ರೆ, ಮಧ್ಯಾಹ್ನ ಮೇಲಿಂದ ಸೈಡ್ ವೇಸ್ ಆದಾಗ ಈ ರೀತಿ ಒಂದು ಪ್ಲಾನ್ ಮಾಡ್ಕೊಳಕ್ಕಾಗತ್ತೆ. So one hour zone, one hour zone high, one hour zone low. ಓಕೆನಾ? ನೋಡಿ ಮಾರ್ಕೆಟು ಅದೇ ಝೋನ್ ಒಳಗಿತ್ತು, ಬ್ರೇಕ್ ಆಗಿ ಕೆಳಗೆ ಬಂತು. ಕೆಳಗೆ ಬಂದ ಮೇಲಿಂದ ಮೂಮೆಂಟಮ್ ಇದೆ. ಸೈಡ್ ವೇಸ್ ಆಗಿದ್ದ ದಿವಸದೇ ತಗೊಳ್ಳೋಣ, ಆದಷ್ಟು ಸೈಡ್ ವೇಸ್ ಅಲ್ಲೇ ನೋಡೋಣ. So one hour zone, ಒನ್ ಅವರ್ ಝೋನ್ ಆದ್ಮೇಲಿಂದ ನೋಡಿ ಇಲ್ಲೇ ಮೂಮೆಂಟಮ್ ಇತ್ತು ಕೊನೆಯ ಕ್ಯಾಂಡಲಿನ ಒಳಗೆ, ಅಥವಾ ಇದ್ರದ್ದು ಓಪನಿಂಗ್ ಇಂದ ಇಟ್ಕೊಳ್ಳಿ, ಕ್ಲೋಸಿಂಗು ಅಥವಾ ಓಪನಿಂಗ್, ಓಪನಿಂಗ್ ಡೇ ಓಪನಿಂಗ್ ಇಲ್ಲಿದೆ, ಇಲ್ಲಿಂದ ಇಲ್ಲಿವರೆಗೆ ನೋಡಿದ್ರೆ ಮಾರ್ಕೆಟ್ ಅದ್ರೊಳಗೆ ಇತ್ತು. ಸೊ ಸ್ಟಕ್ ಆಯ್ತು. ಅವಾಗ ಗೊತ್ತಾಗುತ್ತೆ ನಮ್ಗೆ ಇದು ಬ್ರೇಕ್ ಆಗಿ ಬರ್ಲಿ, ಆಮೇಲೆ ನೋಡೋಣ. ಅದಾದ್ಮೇಲೆ ನೋಡಿ ಹದಿನೈದು ನಿಮಿಷ ಬ್ರೇಕ್ ಆದ್ಮೇಲಿಂದ ಎಷ್ಟು ಫಾಸ್ಟ್ ಅಲ್ಲಿ ರಿಟೆಸ್ಟ್ ಮಾಡ್ಕೊಂಡು ಬಂದಿದೆ. ಸೊ ಇದೆಲ್ಲ ನೀವು ಅಬ್ಸರ್ವ್ ಮಾಡ್ಬೇಕಾಗಿರೋ ವಿಚಾರ. ಸೈಡ್ ವೇಸ್ ಅನ್ನೋದು ಏನ ಗೊತ್ತಾಗುತ್ತೆ ಅಂದ್ರೆ ಯಾವ್ದಾದ್ರು ಒಂದು ಹದಿನೈದು ನಿಮಿಷ ಕ್ಯಾಂಡಲ್ ಒಳಗೆ ಸ್ಟಕ್ ಆಗತ್ತೆ. ಯಾವ್ದೆಲ್ಲ? ಒಂದು ಒಂಬತ್ತು ಕಾಲು ಗಂಟೆ ಕ್ಯಾಂಡಲ್ ಅಲ್ಲಿ ಸ್ಟಕ್ ಆಗುತ್ತೆ, ಇನ್ನೊಂದು ಹನ್ನೆರಡು ಗಂಟೆ ಕ್ಯಾಂಡಲ್ ಅಲ್ಲಿ ಸ್ಟಕ್ ಆಗುತ್ತೆ, ಇನ್ನೊಂದು ಒನ್ ಅವರ್ ಝೋನ್ ಅಲ್ಲಿ ಸ್ಟಕ್ ಆಗುತ್ತೆ. ಈ ಮೂರ್ ಬಿಟ್ಟು ಮತ್ತೆ ಎಲ್ಲೂ ಮಾರ್ಕೆಟು ಸ್ಟಕ್ ಆಗಲ್ಲ. ಈ ಮೂರನ್ನ ಬಿಟ್ಟು ಬರ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಅರ್ಥ ಮಾಡ್ಕೊಬೋದು ಮಾರ್ಕೆಟ್ ಅವತ್ತು ಯಾವುದೇ ರೀತಿಯ ಮೂಮೆಂಟಮ್ ಇಲ್ಲ. ನಾನು ಇವಾಗ ಮೆಸೇಜ್ ಮಾಡಿದ್ದು ಯಾವಾಗ? ಒನ್ ಅವರ್ ಆದ್ಮೇಲೆ. ಯಾಕೆ ಒನ್ ಅವರ್ ಆದ್ಮೇಲೆ ಮೆಸೇಜ್ ಮಾಡಿದ್ದು? ಒನ್ ಅವರ್ ಝೋನ್ ಅಲ್ಲಿ ಅದು ಮೂಮೆಂಟಮ್ ಕೊಡ್ಲಿಲ್ಲ. ಒನ್ ಅವರ್ ಝೋನ್ ತೆಗೆದು ನೋಡಿ, ಒನ್ ಅವರ್ ಝೋನ್ ಅಲ್ಲಿ ಒಂದು ಎರಡು ಮೂರು ನಾಲ್ಕು. ಸೊ ಒನ್ ಅವರ್ ಝೋನ್ ಹಾಕಿ ನೋಡಿದಾಗ ನೋಡಿ ಮಾರ್ಕೆಟ್ ಏನಾಯ್ತು, ಮೇಲ್ಗಡೆ ಹೋಗೋಂಗ್ ಮಾಡಿ ಮತ್ತು ವಾಪಸ್ ಒಳಗೆ ಬಂದು ಕ್ಲೋಸ್ ಆಗ್ತಿದ್ದಂಗೆನೆ ನಾವು ನಿಮ್ಗೆ ಹೇಳಿ ಆಯ್ತು ಅದು ಇವತ್ತು ಸೈಡ್ ವೇಸ್ ಹೋಗಲ್ಲ. ನೋಡಿ ಅದೇ ಝೋನ್ ಒಳಗೆ ಈಗ ಮಧ್ಯಾಹ್ನ ಹನ್ನೆರಡು ಹನ್ನೆರಡುವರೆ ಆದ್ರೂ ಅದೇ ಜಾಗದಲ್ಲಿ ಇದೆ. ಈಗ ಇಲ್ಲಿ ಟ್ರೇಡ್ ಮಾಡೋಕ್ಕಾಗಲ್ವಾ, ಅದು ಬೇರೆ ಪ್ರಶ್ನೆ. ಈಗ ಇಲ್ಲಿಂದ ಓಪನಿಂಗ್ ಇಂದ ಒಂದು ಟ್ರೇಡು, ಆಮೇಲಿಂದ ರೀಟೆಸ್ಟಿಗೆ ಒಂದು ಟ್ರೇಡು ಬೇರೆ. ಬಟ್ ಮಾರ್ಕೆಟ್ ಅನ್ನ ನೀವು ಆಪ್ಷನ್ಸ್ ಅಲ್ಲೂ ಅಬ್ಸರ್ವ್ ಮಾಡಿ ನೋಡಿದ್ರೆ ನೋ ಮೂಮೆಂಟಮ್, ಸಿ ಕಡೆ ಏನೂ ಇಲ್ಲ, ಪಿ ನಲ್ಲೂ ಡಿ ಕೆ ಆಗ್ತಾ ಇದ್ದಾನೆ, ಸೊ ಪಿ ಕಡೆನೂ ಇಲ್ಲ. ಸೊ ಟೋಟಲಿ ನೀವು ಸ್ಟಕ್ ಆಗಿರ್ತೀರಿ. ಸೊ ಇದನ್ನ ಅಬ್ಸರ್ವ್ ಮಾಡ್ಕೊಂಡ್ರು ನಿಮ್ಗೆ ಈಸಿ ಆಗಿರುತ್ತೆ. ಕ್ಯಾಂಡಲ್ಸ್ ಗಳಕ್ಕಿಂತನೂ ಯಾವ್ದಾದ್ರು ಒಂದು ಕ್ಯಾಂಡಲ್ ಒಳಗೆ ಕೂತಿರ್ತಾನೆ. ಈಗ ನಿಮ್ಗೆ ಈಗ ಬ್ರೇಕ್ಔಟ್ ಆಗಿ ಬಂದಂತ ಕ್ಯಾಂಡಲ್ನ ಹೈ ಬ್ರೇಕ್ ಆದ್ಮೇಲೆ ನೋಡೋಣ ಅಂತ ಪ್ಲಾನ್ ಹಾಕೊಂಡ್ರು ಬರುತ್ತೆ. ಸೊ ಈ ರೀತಿಯಲ್ಲಿ ನೀವು ಒಂದು ಒಂದು ಶಾರ್ಟ್ ಆಗಿ ಸೈಡ್ ವೇಸ್ ಅನ್ನ ಕಂಡುಹಿಡಿಯೋ ಮೆಥಡ್ ಇದೆ. ಇನ್ನೊಂದು ಎರಡಿದೆ, ಅದು ನಾವು ಕೋರ್ಸ್ ಅಲ್ಲಿ ಹೇಳಿದೀವಿ. ಸೊ ಕೋರ್ಸ್ ಅಲ್ಲಿ ಬಂದಾಗ ನಿಮ್ಗೆ ಅದು ಕ್ಲಿಯರ್ ಆಗಿ ಸಿಗುತ್ತೆ. ಯಾಕೆಂದ್ರೆ ಎಲ್ಲದನ್ನು ಯೂಟ್ಯೂಬ್ ಅಲ್ಲಿ ಹೇಳಕ್ಕೆ ಆಗುದಿಲ್ಲ. ಹಾಗಾಗಿ ನಾನು ಕೆಲವನ್ನ ಕೋರ್ಸ್ ಅಲ್ಲಿ, ಯಾಕೆಂದ್ರೆ ಅದನ್ನ ಸ್ವಲ್ಪ ಅರ್ಥ ಮಾಡಿಸ್ಲಿಕ್ಕೆ ಸುಮಾರು ಸಮಯ ತಗೊಳುತ್ತೆ, ಅದಕ್ಕೋಸ್ಕರ ನಾವು ಅದನ್ನ ಕೋರ್ಸ್ ಅಲ್ಲಿ ಇಟ್ಟಿದೀವಿ, ಸೈಡ್ ವೇಸ್ ಮಾರ್ಕೆಟ್ ಅನ್ನ ಕಂಡುಹಿಡಿಯುವ ಮೆಥಡಾಲಜಿ. ಸೊ ಅದನ್ನ ನೀವು ಕೋರ್ಸ್ ಒಳಗೆ ಬಂದಾಗ ಕಲಿಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.